ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ವೆಂಕಟೇಶ್, ಸದಸ್ಯರಾದ ಹರೀಶ್ ಮತ್ತು ಗ್ರಾಮಸ್ಥರ ಮುಂದಾಳತ್ವದಲ್ಲಿ ಇಂದು ಗರುಡಾಚಾರ್ ಪಾಳ್ಯದ ಸಮಾಜ ಸೇವಕರು, ವಕೀಲರು ಸಂತೋಷ್ ರವರಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಿಟೇಕ್. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಕೀಲರಾದ ಸಂತೋಷ್ ರವರು, ಸರ್ಕಾರಿ ಶಾಲೆಯ ಮಕ್ಕಳು ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗಲೆಂದು ನೋಟು ಪುಸ್ತಕಗಳನ್ನು ವಿತರಣೆ ಮಾಡುತ್ತಿದ್ದೇನೆ ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ವೆಂಕಟೇಶ್ ರವರು ಮಾತನಾಡಿ, ಕುರಿ ಮೇಯಿಸುವ ವ್ಯಕ್ತಿ ಐಪಿಎಸ್ ಅಧಿಕಾರಿಯಾಗಿ ಸೇವೆ ಮಾಡುತ್ತಿದ್ದಾರೆ. ನಮ್ಮ ಕುರುಬರಹಳ್ಳಿ ಶಾಲೆಯ ಮಕ್ಕಳು ಇದೇ ರೀತಿ ಐಪಿಎಸ್ ಅಧಿಕಾರಿಗಳಾಗಿ ಉತ್ತಮ ವಿದ್ಯಾಭ್ಯಾಸ ಮಾಡಬೇಕೆಂದು ಮಕ್ಕಳಲ್ಲಿ ಅರಿವು ಮೂಡಿಸಿದರು. ಕುರುಬರಹಳ್ಳಿ ಶಾಲೆಯ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕಗಳನ್ನು ವಿದ್ಯಾಭ್ಯಾಸಕ್ಕೆ ದಾನ ಮಾಡುತ್ತಿರುವ ಸಂತೋಷ್ ರವರಿಗೆ ದೇವರು ಆಯುರ್ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿ ಭಗವಂತ ನೀಡಲಿ ಎಂದು ಗ್ರಾಮಸ್ಥರ ಪರವಾಗಿ, ಶಾಲೆಯ ಮಕ್ಕಳ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಶಾಲೆಯ ಶಿಕ್ಷಕ ವೃಂದದವರು, ಮಕ್ಕಳು ಉಪಸ್ಥಿತರಿದ್ದರು.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು.
ಸಾವು ಮಾರೆ.
ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಕರ್ಮ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಣಿ ಮುಟ್ಟದೇನು, ಆ ದೈವದ ನೇನೆ ಎಲ್ಲ.
ಸಂತೋಷ್ ಅಂತ, ವೃತ್ತಿಯಲ್ಲಿ ವಕೀಲ ಮತ್ತು ಗರುಡಸರ್ಪಳ್ಳಿ ಗ್ರಾಮದಿಂದ ಬರ್ತಿರೋದು. ಈ ಶಾಲೆಗೆ ಸುಮಾರು ಒಂದು ವರ್ಷದಿಂದ ಈ ಇದೊಂದು ಕೆಲಸ ಮಾಡ್ ಮಾಡ್ತಾ ಇದೀವಿ. ಆ, ಮ- ಏನು ನಮ್ಮ ಸರ್ಕಾರಿ ಮ- ಮಕ್ಕಳಿಗೆ, ಆ, ಶಾಲಾ ಮಕ್ಕಳಿಗೆ ಪುಸ್ತಕಗಳು ಕೊಡೋದು ಮತ್ತು ವಿದ್ಯಾಭ್ಯಾಸವನ್ನ ಪ್ರೋತ್ಸಾಹಿಸೋಕ್ಕೋಸ್ಕರ ಈ ಒಂದು ಕಾರ್ಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ education is the most powerful weapon. ನಾವು ದುಡ್ಡಿರ್ಬೋದು, ಎಲ್ಲ ಇರ್ಬೋದು, ಬಟ್ ವಿದ್ಯೆ ಒಂದಿದ್ರೆ ಆ ಅದನ್ನ ಭೇದಿಸುವಂತ ಯಾವುದೇ ಶಕ್ತಿ ಬೇರೆ ಮತ್ತೊಂದಿಲ್ಲ ಅನ್ನೋದು ಹೇಳ್ ಹೇಳ್ತಾ ಇದ್ದೀನಿ. ಹಾಗೂ ಈ ಮಕ್ಕಳಿಗೆ ಮುಂದಿನ ಆ, ಓದೋದಕ್ಕೆ ಶುಭವಾಗ್ಲಿ ಮತ್ತು ಇಲ್ಲಿರುವಂತ ಎಲ್ಲ ಗ್ರಾಮದ ಮುಖಂಡರುಗಳು ಹಾಗೂ ಆ, ಶಿಕ್ಷಕ ವರ್ಗದವ್ರಿಗೂ ಮಕ್ಕಳಿಗೆ ಉತ್ತೇಜನ ನೀಡಿ ವಿದ್ಯಾಭ್ಯಾಸವನ್ನ ಮಾಡಿಸ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.
ತಾಲೂಕು ಕಸಬಾ ಹೋಬಳಿಯ ಕುರುಬರಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಗೆ ಒಂದು ಬಳುವಳಿಯಾಗಿ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯಾರ್ಥವಾಗಿ ಕೊಟ್ಟಿರೋ ಪುಸ್ತಕನ ವಿತರಣೆ ಮಾಡಿದ ಮಾಡೋದಕ್ಕೆ ಬಂದಿರತಕ್ಕಂಥ ಸಂತೋಷ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಒಂದು ಮುಖಂಡರುಗಳಿಗೂ ಈ ಒಂದು ಸಂತೋಷ ಸುದಿನ ಅಂತಾನು ಹೇಳಿ ಹೇಳಿ ಒಂದೆರಡು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಂತೋಷ್ ಅವ್ರು ಕೇಳ್ತಾ ಇದ್ರು, ಯಾಕೆ ನಾವು ಓದಬೇಕು ಅಂತ. ಯಾಕೆ ಓದಬೇಕು ಅಂದ್ರೆ ನಮ್ಮ ಒಂದು ನಮ್ಮ ಒಂದು ಹುದ್ದೆನ ನಾವೇ ಪಡ್ಕೊಳ್ಳೋದಕ್ಕೆ ವಿದ್ಯಾಭ್ಯಾಸ ಬೇಕು ಮೊದಲನೇದಾಗಿ. ಎರಡನೇದಾಗಿ ಏನಪ್ಪಾ ಅಂತಂದ್ರೆ ವಿದ್ಯಾಭ್ಯಾಸ ಅಂತ ಅದಕ್ಕಿಂತ ಆಸ್ತಿ ಬೇರೆ ಯಾವುದೂ ಇಲ್ಲ. ನಾವೊಂದು ವಿದ್ಯೆನ ಕಲ್ತ್ರೆ ಅದಕ್ಕಿಂತ ದೊಡ್ಡ ಆಸ್ತಿ ನಾವು ಯಾವ್ದು ಪಡ್ಕೋಬೇಕಾಗಿಲ್ಲ. ಇವತ್ತು ಮೊನ್ನೆ ಒಂದು ಉದಾಹರಣೆ ನೀವು ಟಿವಿ ಎಲ್ಲ ನೋಡಿರ್ಬೇಕು, ಕುರಿಗಾಯಿ ಅನ್ನೋ ಒಂದು ವ್ಯಕ್ತಿ ಕುರಿ ಮೇಯಿಸ್ತಾ ಇದ್ದಂತವನು ಇವತ್ತು I P S ಅಧಿಕಾರಿ ಆಗಿದ್ದಾನಂತೆ. ಅದ್ರ ಎಲ್ಲಾರು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಾವ್ ಅನ್ಕೋಬಹುದು ಶ್ರೀಮಂತರೇ ಓದ್ಬೇಕು, ಶ್ರೀಮಂತರೇ ಹಂಗಿರ್ತಾರೆ ಹಿಂಗಿರ್ತಾರೆ, ನಮ್ಗೆ ವಿದ್ಯಾಭ್ಯಾಸ ಇಲ್ಲ, ನಮ್ಗೆ ಓದ್ಸೋರಿಲ್ಲ ಅಂತ. ನೀವು ಓದಂತ ಒಂದು ಶಕ್ತಿ ನಿಮ್ಮಲ್ಲಿದ್ರೆ, ನೀವು ಮುಂದೆ ಬಂದ್ರೆ ಪ್ರತಿಯೊಬ್ರು ನಿಮ್ಗೆ ಸಹಾಯ ಮಾಡ್ತಾರೆ. ಸರ್ಕಾರದಿಂದ ಹಿಡ್ಕೊಂಡು ಕೆಳಮಟ್ಟದಿಂದ ಹಿಡ್ಕೊಂಡು ಸರ್ಕಾರದವರೆಗೂ ನಿಮ್ಗೆ ಸಹಾಯ ಮಾಡುವಂತ ಶಕ್ತಿ ಇವತ್ತು ಸರ್ಕಾರ ಕೊಟ್ಟಿದೆ. ದಯವಿಟ್ಟು ಅದನ್ನೆಲ್ಲ ನೀವು ಸದುಪಯೋಗ ಪಡ್ಕೊಂಡು ನಮ್ಮಳ್ಳಿನಲ್ಲಿ ಯಾರಾದ್ರೂ ಒಂದು ಆ ಕುರಿಗಾಯಿ ಯಾವ ರೀತಿ ಆಗಿದ್ದಾನೆ, ಒಂದು I P S ಅಧಿಕಾರಿ ಆಗಿದ್ದಾನೆ, ಅದೇ ರೀತಿ ಮುಂದುವರಿಯಬೇಕು ಅನ್ನೋ ಒಂದು ಆಸೆ ಅವ್ರು ಇಟ್ಕೊಂಡು ನೀವು ಎಲ್ಲ ಒಂದು ನಿಮ್ಮ ಮಕ್ಕಳಿಗೆ ಇವತ್ತು ಯಾರು ಒಂದು ಪುಸ್ತಕ ಕೊಡಿಸೋಕೆ ಶಕ್ತಿ ಇರಲ್ಲ, ಮನೇಲಿ ತೀರಾ ಬಡವರು ಇರ್ತೀರಾ, ಅಂಥವ್ರಿಗೆ ಅಂಥವ್ರಿಗೆಲ್ಲ ನಾವು ಹೆಲ್ಪ್ ಮಾಡ್ಬೇಕು, ಸಹಾಯ ಮಾಡ್ಬೇಕು ಅಂತೇಳಿ ಆ ಒಂದು ಮನ್ಸನ್ನ ಎಲ್ಲರಿಗೂ ಆ ಉದ್ದೇಶನೂ ಬರಲ್ಲ, ನೂರಕ್ಕೆ ಯಾರೋ ಒಬ್ಬರಿಗೆ ಆ ತರ ಒಂದು ಉದ್ದೇಶ ಇಟ್ಕೊಂಡು ನಿಮ್ಮೆಲ್ಲರಿಗೂ ಸಹಾಯ ಮಾಡೋದಕ್ಕೆ ಬಂದಿದ್ರೆ ಅವ್ರ ಗೌರವನ ಉಳಿಸಿ ನಮ್ಮ ಶಾಲೆ ಒಂದು ಹೆಸರು ತರಬೇಕು, ನಮ್ಮ ಕುರುಬರಳ್ಳಿನ ಒಂದು ಜಿಲ್ಲಾ ಮಟ್ಟಕ್ಕೆ ತಗೊಂಡೋಗ್ಬೇಕು, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಆಮೇಲೆ ಎಲ್ಲರೂ ಕೇಳ್ಕೊತಾ ಅವ್ರಿಗೆ ಇನ್ನೂ ನೂರು ಆಯುರ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಇನ್ನ ಹೆಚ್ಚಿನ ದಾನ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಂತ ಈ ಎರಡು ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಎಲ್ಲ ಮಕ್ಕಳು ಇದನ್ನ ಅವ್ರು ಏನ್ ಇವತ್ತು ಸಹಾಯ ಮಾಡಿದರೆ ಅದಕ್ಕೆ ನೀವು ಕೊಡ್ತಕ್ಕಂಥ ಫಲ ನಿಮ್ಮ ವಿದ್ಯಾಭ್ಯಾಸ, ನೀವೊಂದು ಒಂದು ಏನು ನೀವು ರ್ಯಾಂಕ್ ತರ್ತೀರಾ ಅದ್ರ ಮುಖ್ಯನೇ ಇರುತ್ತೆ. ಇವತ್ತು ಬಂದ್ರು ಅವ್ರು ಪುಸ್ತಕ ಕೊಟ್ರು, ನಾವು ತಗೊಂಡ್ರಿ, ಬರ್ದಿ ಬಿಸಾಕ್ರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅದಕ್ಕೇನಾದ್ರೂ ಒಂದು ಪ್ರತಿಫಲ ಕೊಡ್ಬೇಕು. ತಂದೆ ತಾಯಿ ಏನಕ್ಕೆ ನಮ್ಮನ್ನ ಸಾಕ್ತಾರೆ, ನಮಗೆ ಎಂದಾದ್ರೂ ಒಂದಿನ ನಾವು ವಯಸ್ಸಾದ ಮೇಲೆ ನಮ್ಗೆ ಊರುಗೋಲಾಗಿರ್ತಾರೆ, ನಮ್ಮ ಮಕ್ಕಳು ನಮ್ಮನ್ನ ಸಾಕ್ತಾರೆ ಅಂತ. ಅದೇ ರೀತಿಯಾಗಿ ಅವರು ಒಂದು ಮನಸ್ಸನ್ನ ಇಟ್ಕೊಂಡು ಇವತ್ತು ನಿಮ್ಗೆಲ್ಲರೂ ಸಹಾಯ ಮಾಡ್ತಾ ಇದ್ರೆ ಆ ಹೆಸರಿಗೆ ಒಂದು ಎರಡು ಒಳ್ಳೆ ಹೆಸರನ್ನ ತರಬೇಕು ಅಂತ ಕೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ನಮ್ಮ ಎಂಬತ್ತೈದು ಮಕ್ಕಳಿಗೂ ಸಹ ಒಂದು ಹತ್ತೊಂಬತ್ತು ಹತ್ತೊಂಬತ್ತು ಬುಕ್ ಬರುತ್ತೆ. ಆ ಬುಕ್ಗಳನ್ನೆಲ್ಲ ನಮ್ಮ ಸಂತೋಷ್ ಅವರು ಹೋದ ವರ್ಷನೂ ಕೊಡ್ಸಿದ್ರು, ಪ್ರತಿ ವರ್ಷನೂ ಕೊಡಿಸ್ತಾರೆ. ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಕೊಡಿಸ್ತಾ ಇದ್ರು. ಆದ್ರೆ ಈ ಸಾಲಿನಲ್ಲಿ ಮಕ್ಕಳು ತಗೋತಾರೆ, ವೇಸ್ಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈಗ ಎರಡ್ ಮೂರು ವರ್ಷದಿಂದ ಫಸ್ಟೇ ಕೊಡಿಸ್ಬಿಡ್ತಾರೆ. ಯಾವ ಮಕ್ಕಳು ಯಾವ ಒಂದ್ ನೋಟ್ ರಟ್ ಬರೆಯುವಂತ ರಟ್ಟುಗಳಿರ್ಬೋದು, ಹಾಗೆ ನೋಟ್ಬುಕ್ಸ್ ಗಳನ್ನು ಸಹ ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.